ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಹೊಳೆಗೆ ನಮಸ್ಕಾರ ಮಾಡುವಂತ ಪದ್ಧತಿ, ಅದರ ಬಗ್ಗೆ ಹೇಳ್ತಾ ಇದ್ದೀನಿ. ಎಲ್ಲ ಮಿಥ್ಯಾತ್ವ ವಿಷಯಗಳು ಇವೆಲ್ಲ. ಅಂದ್ರೆ ಅದ್ರ ಫಲಿತಾಂಶ ಏನಾಗ್ತದೆ, ಬಹಳ ಮಹತ್ವಪೂರ್ಣ ಉದಾಹರಣೆ ಕೇಳ್ರಿ. ಒಂದು ಹಳ್ಳಿ ಊರಿತ್ತು. ಅಲ್ಲಿಗೆ ಒಬ್ಳು ಮಗಳು ಹಡಿಯೋದಿಕ್ಕೆ ಬಂದ್ಲು, ಹೆರಿಗೆ ಆಯ್ತು. ಮಗು ಒಂದು 2 ತಿಂಗಳದ ಮಗು ಆಯ್ತು. 2-3 ತಿಂಗಳಾಯ್ತು ಮಗುಗೀಗ. ಆವಾಗ ಗಂಡನ ಮನೆಗೆ ಹೋಗ್ಬೇಕು ಅಂತ ಹೇಳಿ ಹೊರಟ್ಲು. ಆವಾಗ ಅವಳ ಅಮ್ಮ ಅವಳಿಗೆ ಸಾಕಷ್ಟು ಎಲ್ಲ ಉಪ್ಪಿನಕಾಯಿ ಅಂತಾದ್ ಇಂತಾದ ಹಪ್ಪಳ ಅದು ಇದು ಅದೆಲ್ಲ ಬಹಳ ಹೇಳೋದಿಲ್ಲ ನಾನು, ವಿಷಯ ಅಲ್ಲ. ಯಾಕೆಂದ್ರೆ ನಿಮ್ಗೆ ಗೊತ್ತು, ಮಗಳು ತವ್ರ ಮನೆಗೆ ಬಂದ್ರೆ ಏನೇನು ಕೊಟ್ಟು ಕಳಿಸ್ತೀರಿ ನಿಮ್ಗೆ ಗೊತ್ತು. ಎಲ್ಲ ತಗೊಂಡ್ಲು. ಅವಳ ಅಮ್ಮ ಏನ್ ಮಾಡಿದ್ಲು ಗೊತ್ತಾ? ಒಂದ್ ತೆಂಗಿನಕಾಯಿ ಕೂಡ ಕೊಟ್ಲು. ಮಗಳೇ, ಹೋಗೋತ್ತಿಗೆ ಹೊಳೆ ಸಿಗ್ತದೆ, ಆ ಹೊಳೆಗೆ ಈ ತೆಂಗಿನಕಾಯಿನ ಹಾಕಿ ಮುಂದೆ ಹೋಗು, ಹೊಳೆಗೆ ನಮಸ್ಕಾರ ಮಾಡಿ. ನೋಡಿ ಎಷ್ಟು ಅಜ್ಞಾನಗಳು. ಆಯ್ತು, ಯಾಕೆ ಮಿಥ್ಯಾಜ್ಞಾನಿಗಳದ್ದು ಬಹಳ ದೊಡ್ಡ ವಿಚಾರ ಇದೆ, ಅದು ಇರ್ಲಿ ಬಿಡಿ. ತೆಂಗಿನಕಾಯಿ ತಗೊಂಡ್ಲು. ಒಂದು ಹೆಗಲ ಮೇಲೆ ಅವಳಿಗೆ ಬ್ಯಾಗುಗಳು ಅಂದ್ರೆ ಚೀಲಗಳೆಲ್ಲ ಇದ್ದು, ಒಂದು ಕೈಯಲ್ಲಿ ಮಗು, ಇನ್ನೊಂದು ಕೈಯಲ್ಲಿ ತೆಂಗಿನಕಾಯಿ. ಬಸ್ ಹತ್ತಿ ಕೂತ್ಲು. ಹೋಗ್ತಾ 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 ಸ್ವಲ್ಪ ದೂರ ಇತ್ತದು, ನಿದ್ದೆ ಬರೋದಕ್ಕೆ ಪ್ರಾರಂಭ ಆಯ್ತು. ಸೇತುವೆ ಬಂತು, ದೊಡ್ಡ ಉದ್ದ ಸೇತುವೆ ಇತ್ತು. ಅದರ ಮೇಲೆ ಬಸ್ಸು ಈಗ ಹೋಗ್ತಾ ಇತ್ತು. ಆವಾಗ ಎಲ್ಲರೂ ಹೊಳೆ ಬಂತು, ಹೊಳೆ ಬಂತು, ಹೊಳೆ ಬಂತು, ನಮಸ್ಕಾರ ಮಾಡ್ರಿ ಅಂತ ಅಂದ್ರು. ಸಾಕಷ್ಟು ಜನ ಏನೋ 1-2 ರೂಪಾಯಿ ದುಡ್ಡು ಹಾಕಿದ್ರು ನದಿಗೆ. ಏನೇನೇನ ವಿಚಿತ್ರ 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 ಎಲ್ಲನ ಜೀವದ್ದು ಅಬಾಬಾಬಾಬ ಮಿಥ್ಯಾತ್ವ ಬಹಳ ದೊಡ್ಡದು. ಅಷ್ಟೊತ್ತಿಗೆ ಏನಾಯ್ತು, ಇವಳಿಗೆ ಎಚ್ಚರ ಆಯ್ತು. ಕೂಗಿದ್ರಲ್ಲ ಎಲ್ಲರೂ, ಎಚ್ಚರ ಆಯ್ತು. ಇವಳು ಗಡಬಡಿ ಗಡಬಡಿ ಅರ್ಜೆಂಟ್ ಅರ್ಜೆಂಟಿಗೆ ಏನಾಯ್ತು ಗೊತ್ತಾ, ಒಂದ್ ಕೈಯಲ್ಲಿ ಮಗು ಇತ್ತು, ಇನ್ನೊಂದ್ ಕೈಯಲ್ಲಿ ತೆಂಗಿನಕಾಯಿ ಇತ್ತು. ಆ ಮಗುವನ್ನು ತೆಗೆದು ಕಿಟಕಿಯಿಂದ, ಅಂದ್ರೆ ಬಸ್ಸಿನ ಕಿಟಕಿಯಿಂದ ಕೆಳಗಡೆ ಬಿಸಾಡಿ ಬಿಟ್ಲು. ಎಲ್ಲಿಗೆ? ನದಿಗೆ. ನೋಡಿ, ಈ ಮಿಥ್ಯಾತ್ವ ಅನ್ನೋದು ಒಂದು ಏನಿದೆ ನೋಡಿ, ಇಷ್ಟು ದೊಡ್ಡ ಪಾಪ ಇನ್ನು ಯಾವುದೂ ಈ ಮೂರು ಲೋಕದಲ್ಲಿ ಇಲ್ಲ ಅಂತ ಎಲ್ಲಾ ಆಚಾರ್ಯರು ಒಂದೇ ಸ್ವರ ಒಂದೇ ಒಕ್ಕೊರಳಿನಲ್ಲಿ ಹೇಳಿದ್ದಾರೆ. ಅಕಸ್ಮಾತ್ ನಾವು ನೀವು ಅಕಸ್ಮಾತ್ ಸುಧಾರಿಸ್ಕೊಂಡಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಕೂಡ ಹೀಗೇನೆ ಆಗೋದು. ಈ ಮಿಥ್ಯಾತ್ವದಿಂದ ನಾವು ಎಷ್ಟು ದೂರ ಇರ್ತೀವಿ ನೋಡಿ, ಅಷ್ಟು ಅಷ್ಟು ಒಳ್ಳೇದು. ಪಂಚಪಾಪಗಳಲ್ಲಿ ಪಂಚಪಾಪ ಹೇಳಿದಾರಲ್ವಾ, ಅದಕ್ಕಿಂತ ಆ ಪಂಚಪಾಪಗಳಿಗಿಂತ ದೊಡ್ಡ ಪಾಪ ಮಿಥ್ಯಾತ್ವ ಇದೆ. ಇದರಲ್ಲಿ ಯಾವುದೇ ರೀತಿ ವಾದ ವಿವಾದ ಇಲ್ಲ, ಯಾರ್ದೂ ಇಲ್ಲ. ಅದನ್ನ ನಾವು ಹೇಗಾದ್ರೂ ಮಾಡಿ ಕಷ್ಟ ಆದ್ರೂ ಕೂಡ ಅದನ್ನ ಆ ಮಾತನ್ನ ಜೀರ್ಣ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕಷ್ಟೇನೆ. ಈ ರೀತಿ ಎಲ್ಲ ಯಾವತ್ತೂ ಯಾರು ಮಾಡಕ್ ಹೋಗ್ಬೇಡ್ರಿ, ಒಳ್ಳೇದಲ್ಲ. ಇದರಿಂದಾಗಿ ಸ್ವಾಪರ ಘಾತ ಆಗ್ತದೆ.